7ರಿಂದ ಅಧ್ಯಕ್ಷ.
ಹಾಂ. ಅದನ್ನ ಎತ್ತು ನೀರು ಇಳಿತೈತೆ ಅದು ಅಷ್ಟೇ ಎತ್ತು ತಡಿ, ನೀರು ಇಳಿತೈತಿ ಬಗ್ಸಾಗ ಎತ್ತು ನೀರು ಇಳಿತೈತಿ.
ನಕ್ಕಂದ್ರ ನೀನು ಬರಲ್ಲ ನೋಡು.
ನೀರು ಇಳಿತವ.
ಊಟ ಊಟ ಬಿಡೋಣ.
ಬೆಳ್ಳಂ ಬೆಳಗ್ಗೆನೆ ಇವತ್ತು ಏನಾಗೈತೆ, ಒಣಕಾಕಂತ ಹರಿದು ರಾತ್ರಿ ಕೂಡಿಸಿ ಮುಚ್ಚಿ ಹೋಗಿಂದ ಬೆಳಗಿನ ಬೆಳಗ್ಗೆ ಮಳೆ ಬಂದು ಸಂಪೂರ್ಣ ನೀರು ಹೊಕ್ಕು, ರಾಶಿ ನೀರು ಹೊಕ್ಕು ಪೂರ್ಣ ಹಾಳಾಗ್ಯಾವು. ಒಂದಲ್ಲ ಎರಡಲ್ಲ, ಒಂದು ಕಮ್ಮಿ ಅಂದರೂ ಒಂದು 50ರಿಂದ 75 50 ರಾಶಿ ನೀರಾಗ ಆಗ್ಯಾವ ಇವತ್ತು. ಅದಕ್ಕೆ ಸರ್ಕಾರ ಇವತ್ತು ಶೀಘ್ರದಲ್ಲಿ ಏನಾರ ಪರಿಹಾರ ಕೊಡಂತೆ ಆದ್ರೆ ಬದುಕ್ತಾರೆ. ಹಿಂದನು ಬರ ಬಿದ್ದು ಏನೋ ಒಂದು ಸಾಲ ಸೂಲ ಮಾಡಿ ಬಿತ್ತು ಬೆಳ್ಕೊಂಡಿದ್ರು. ಈ ವರ್ಷನೂ ಏಟ್ ರೇಟ್ ಬೆಳೆದ ಬೆಳೆ ಬೆಳ್ಕಬೇಕ ಕೈ ಬಂತು, ಲಾಸ್ಟಿಗೆ ಕೊನೆಗೆ ಕೈಗೆ ಬರ್ದಂತಾಗಿ ತೋದ್ ಹಾಳಾಗೈತಿ. ಸರ್ಕಾರ ಪರಿಹಾರ ಕೊಟ್ರೆ ಉಳಿತಾರಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮಾಧ್ಯಮ ಮೂಲಕ ನಮ್ಮ ಮನವಿ.
ಯರೇಹಂಚಿನಾಳದಲ್ಲಿ ಮಳೆ ಹೊತ್ಕೊಂಡು ಎಲ್ಲ ರಾಶ್ಯಾಗ ನೀರು ಹೊಕ್ಕು ಬೆಳಗ್ಗೆ 6 ಗಂಟೆಗೆ ಮಳೆ ಚಾಲು ಆಗೋದು, 8 ಗಂಟೆ ತನಕ ಮಳೆ ಹೊತ್ಕೊಂಡೈತೆ. ಅಷ್ಟು ರಾಶ್ಯಾಗ ನೀರು ಹೊಕ್ಕೊಂಡು ನುಕ್ಸಾನೆ ಭಾಳ ಆಗೈತ್ರಿ. ಅದಕ್ಕೆ ಸ್ವಲ್ಪ ಏನಾರ ಐತೆ ಸರ್ಕಾರದಾಗ ಪರಿಹಾರ ಕೊಡ್ಬೇಕಂತ ಕೇಳ್ತೀವಿ. ನಮ್ಮ ಹೆಸರು ಸಂಗಪ್ಪ ಹೂವಾರ್ರಿ.
ತೋದು ಎಲ್ಲಾ ಕೆಲ್ಸಕ್ಕೆ ಬರ್ಲಾರ್ದಾಗ ಆಗ್ಬಿಡ್ತ್ರಿ. ಇವತ್ತಿನ ಆಳ್ ನೋಡಿದ್ರ 400, 350, 60 ರೂಪಾಯಿ ಕೇಳ್ತಾರ. ಎಲ್ಲಿಂದ ತರ್ಬೇಕು? ಕಟಾವ್ ನೋಡಿದ್ರ, ಕಟಾವ್ ಮಾಡ್ಸಕ್ ಹೋದ್ರ ಅದಕ್ಕ ಬ್ಯಾಳಿ ಹೊಡಿತವೆ, ಎಲ್ಲಾ ಹೊಡಿತವೆ. ಎಲ್ಲಾ ರೈತರಿಗೆ ಬಹಳ ಸಮಸ್ಯೆ ಅದ. ಒಂದ್ ಸ್ವಲ್ಪ ಸರ್ಕಾರದವರು ಇದಕ್ಕೊಂದ್ ಸ್ವಲ್ಪ ಒತ್ತುವರಿ ಕೊಟ್ಟು ನಮಗೊಂದ್ ಸ್ವಲ್ಪ ಪರಿಹಾರ ಕೊಡ್ಬೇಕಂತ ಅವ್ರ ಮನವಿ ಮಾಡಿ ಕೊಡ್ತೇವೆ. ನಮ್ಮ ಹೆಸರು ಪ್ರಭಯ್ಯ ನಿಂಗ ಹಿರೇಮಠರು.
7ರಿಂದ ಅಧ್ಯಕ್ಷ.
ಅದಪ್ಪಣ.